ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರಿಂದ ಕೇವಲ 3 ದಿನಗಳಲ್ಲಿ ಸೂಕ್ತ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಶತ್ರುಕಾಟ, ಮಾಟಮಂತ್ರ ನಿವಾರಣೆ, ಸಂತಾನ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಇಷ್ಟಪಟ್ಟವರು ನಿಮ್ಮಂತಾಗಲು ಯಾವುದೇ ಸಮಸ್ಯೆ ಇದ್ರೂ ಸರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ 3 ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಯಾವುದೇ ರೀತಿಯ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಫೋನಿನ ಮೂಲಕವೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಾಗಿ ಹಿಂದೆ ಈ ನಂಬರ್ಗೆ ಕರೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಿಮಗೆ ತುಂಬ ಶಕ್ತಿಶಾಲಿಯಾದ ಮುಸ್ಲಿಂ ವಶೀಕರಣ ತಂತ್ರವನ್ನು ಹೇಳಿಕೊಡುತ್ತಿದ್ದೇವೆ. ಈ ತಂತ್ರ ಮಾಡುವುದರಿಂದ ನೀವು ಇಷ್ಟಪಟ್ಟವರು ಅಥವಾ ನೀವು ಪ್ರೀತಿಸಿದವರನ್ನು ಹಿಂದಿರುಗಿ ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ತಂತ್ರ ಮಾಡುವುದಕ್ಕೆ ಒಂದು ಬಿಳಿಯ ಕಾಗದ, ಮಾರ್ಕರ್ ಪೆನ್, ಊದುಬತ್ತಿ ಅಥವಾ ಅಗರಬತ್ತಿಯ ಪುಡಿ ಹಾಗೂ 2 ಲವಂಗ ಬೇಕಾಗುತ್ತದೆ. ಮೊದಲಿಗೆ ಬಿಳಿಯ ಹಾಳೆಯ ಮೇಲೆ ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಳಬೇಕು. ಆ ಚೌಕವನ್ನು 6 ವಿಭಾಗಗಳಾಗಿ ವಿಂಗಡಿಸಿ ಪುಟ್ಟ ಪುಟ್ಟ ಚೌಕಗಳನ್ನು ಮಾಡಿಕೊಳ್ಳಬೇಕು. ನಂತರ ಚೌಕದ ಮೇಲೆ ನಿಮ್ಮ ಹೆಸರು ಜೊತೆಗೆ ಪ್ಲಸ್ ಚಿಹ್ನೆ ಬಳಸಿ ಅದರಲ್ಲಿ 7, 8, 6 ಎಂಬ ಸಂಖ್ಯೆಗಳನ್ನು ಬರೆದು ನಂತರ ನೀವು ಯಾರನ್ನ ವಶ ಮಾಡಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಮಾಡಬೇಕು. ಮೊದಲನೆಯ ಚೌಕದಲ್ಲಿ 7 ಎಂಬ ಸಂಖ್ಯೆಯನ್ನು ಬರೆಯಿರಿ. ನಂತರದ ಚೌಕದಲ್ಲಿ 8 ಎಂಬ ಸಂಖ್ಯೆಯನ್ನು ಬರೆಯಿರಿ ಹಾಗೂ ಕೊನೆಯ ಚೌಕದಲ್ಲಿ 6 ಎಂಬ ಸಂಖ್ಯೆಯನ್ನು ಬರೆಯಿರಿ. ಕೆಳಗಡೆ ಇರುವ ಮೊದಲನೆಯ ಚೌಕದಲ್ಲಿ 24 ಎಂಬ ಸಂಖ್ಯೆಯನ್ನು ಬರೆಯಿರಿ ಹಾಗೂ ನಂತರದ ಚೌಕದಲ್ಲಿ 5 ಎಂಬ ಸಂಖ್ಯೆಯನ್ನು ಬರೆಯಿರಿ. ಅದರ ಜೊತೆಗೆ ಪ್ಲಸ್ ಚಿಹ್ನೆಯನ್ನು ಬಳಸಿ ಹಾಗೂ ಕೊನೆಯದಾದ ಚೌಕದಲ್ಲಿ 20 ಎಂಬ ಸಂಖ್ಯೆಯನ್ನು ಬರೆಯಿರಿ. ನಂತರ ಚೌಕ ಬರೆದಿರುವ ಕಾಗದವನ್ನು ಮಡಚಿ ಅದನ್ನು ಹರಿಯಬೇಕು. ಹರಿದ ನಂತರ ಅದನ್ನು ಪುಟ್ಟದಾಗಿ ಮಡಚಿ ಇಡಬೇಕು. ಮಡಚಿ ಇಟ್ಟ ಕಾಗದದಲ್ಲಿ 2 ಲವಂಗ ಹಾಗೂ ಅಗರಬತ್ತಿಯ ಪುಡಿಯನ್ನು ಹಾಕಬೇಕು. ನಂತರ 7, 8, 6 ಎಂಬ ಸಂಖ್ಯೆಯನ್ನು ಬರೆದು ಹೆಸರನ್ನು ಬರೆದಿರುವ ಕಾಗದದಲ್ಲಿ ಹಳೆಯ ಚೌಕದ ಕಾಗದವನ್ನು ಇಟ್ಟು ಅದನ್ನು ಮಡಚಬೇಕು. ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಮನಸ್ಸಿನಲ್ಲೇ ನೆನಪಿಸಿಕೊಂಡು ಈ ತಂತ್ರವನ್ನು ಮಾಡಬೇಕು. ವೀಕ್ಷಕರೇ, ಈ ತಂತ್ರ ಮಾಡುವ ಮೂಲಕ ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗುತ್ತಾರೆ. ಅದು ಕೇವಲ 11 ಗಂಟೆಗಳಲ್ಲೇ ನಿಮ್ಮ ವಶವಾಗುತ್ತಾರೆ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೆಟ್ಟದಕ್ಕೆ ಬಳಸಬೇಡಿ, ದಯವಿಟ್ಟು ಒಳ್ಳೆಯದಕ್ಕೆ ಬಳಸಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.